ಅಲ್ಲ, ಆ ನಮ್ಮ ಗದ್ದೆಗೆ ಜಾಸ್ತಿ ನೀರು ಬೇಕಲ್ಲ, ಈ ಟೈಮಲ್ಲಿ ನೀರೇ ಸಿಗ್ತಾ ಇಲ್ಲ. ಏನಾದರೂ ಮಾಡಬೇಕಲ್ಲ, ಏನು ಮಾಡೋದು ಎತ್ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ಯಾರಾದರೂ ಕೇಳಮ್ಮ, ಅಥವಾ ನಮ್ಮ ಗದ್ದೆಗೆನೆ ಆ ಬೋರೇಗೌಡ ಅವನಲ್ಲ, ಬೋರೇಗೌಡ ಅವ್ನು ಹೆಂಗಿದ್ರು ಬೋರ್ ಕೊರ್ಸವನೆ. ಹಾಂ, ಅವನ್ನ ಕೇಳಿದ್ರೆ ಅಷ್ಟೊಂದು ದುಡ್ಡು ಹೇಳೋದು. ಹಾಂ, ಬಿಟ್ಟು ಕೊಡಪ್ಪ ಅಂದರೆ ಇಲ್ಲೇನೋ ಬತ್ತಾವೆ, ಅಕಸ್ಮಾತ್ ಬದುಕಿತೋದ್ರೆ ಆಮೇಲೆ ಏನು ಮಾಡೋದು? ಅಯ್ಯೋ, ಆಗಕ್ಕಿಲ್ಲ ಆಗಕ್ಕಿಲ್ಲ.
ಓ ಗೌರಮ್ಮ ಯಾಕೋ ನಿಂತ್ಕೊಬಿಟ್ಟೋಳೆ? ಏನು ಗೌರಮ್ಮ ಈ ಕಡೆ ಬಂದ್ಬಿಟ್ಟಿದೆಯಲ್ಲ, ಏನು ಸಮಾಚಾರ?
ಅಯ್ಯ ಏನಿಲ್ಲ ಬಿಡು ಮಗ. ಅಯ್ಯೋ ಗದ್ದೆಗೆ ನೀರು ಸಾಕಾಕೈತಲ್ಲ. ಹಾಂ, ಇವಾಗ ಬೇರೆ ಹೊಸ್ದಾಗೆ ಐದು ಎಕರೆ ತಗೊಂಡೀವ್ನಿ, ಅದಕ್ಕೆಲ್ಲ ನೀಟಾಗೆ ಮನ್ ಮಟ್ಟ ಮಾಡ್ಬೇಕಲ್ಲ. ನೀರೇ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಯ್ತೈತೆ? ನಮ್ಮ ಹಳ್ಳಿ ಕಡೆಗೆ ನೀರು ಜಾಸ್ತಿ ಕಮ್ಮಿ ಬಿಟ್ಟವ್ರ ಕಣಪ್ಪ. ಈ ಸಲ ಎಲ್ಲ ಕಡೆ ನೀರಿಲ್ಲ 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 ನೀರಿಲ್ಲ. ಹಿಂಗಾದ್ರೆ ಹೆಂಗಪ್ಪೋ? ಓ, ಇವ್ರೇನ ಬಲೆ ಮಾತಾಡ್ತಾವ್ರಲ್ಲಪ್ಪ. ಅಬ್ಬಬ್ಬಬ್ಬಬ್ಬ, ಏನಮ್ಮಿ ಗೌರಿ, ಹಾಂ ಗದ್ದೆ ತಗೊಂಡ್ಮೇಲೆ ಸಾನೆ ಕೊಬ್ಬಂದ್ಬಿಟ್ಟದ ಕಣಮ್ಮಿ ನಿಂಗೆ. ಆಹಾಹಾಹಾ, ನಿನ್ನ ಬಾಯಿಗೆ ಸಕ್ಕರೆ ಹಾಕ, ಅದೇನು ಕೊಬ್ಬು ಅಂದಿಯೇ? ಕೊಬ್ಬ ಕೊಬ್ಬ ಏ ಯಾಕೆ ಕೊಬ್ಬಂದು? ಗದ್ದೆ ತಗೊಂಬಿಟ್ರೆ ಏನು ಕೊಬ್ಬು ಬಂದ್ಬಿಟ್ಟದ? ಅದೇನಕ್ಕ ಮಟ್ಟಿಗೆ ಮಾತಾಡಕ? ಅಯ್ಯೋ ಬಿಡು ಸರಿ ನೀನುವೇ. ಏ ಏನು ಮಾಡ್ಬಿಟ್ಟೆ ನಾನು ಅಂತದ? ನಾನು ಮಳೆ ಇಲ್ಲ ಏನಿಲ್ಲ, ನೀರು ನಮ್ಮ ಕಡೆ ಕಡಿಮೆ ಬಿಟ್ಬಿಟ್ಟವ್ರೆ, ಜಮೀನಿಗೆ ಏನು ಹಾಕೋದು? ನೀರಿಲ್ದೇ ಏನು ಮಾಡೋಕ್ಕಾಗಲ್ತು ಕ್ಯಾಮಿಯ. ಅದಕ್ಕೆ ಏನಾರು ಯೋಚನೆ ಮಾಡ್ತಾ ನಿಂತಿದ್ದೆ. ಅಷ್ಟೊತ್ತಿಗೆ ಮಗ ಬಂದ ಮಾತಾಡ್ತಿದ್ದೆ, ನೀನು ಬಂದೆ ಅಷ್ಟೊತ್ತಿಗೆ. ಅದಕ್ಕೆ ನಾನು ಅವ್ರ ಜೊತೆ ಮಾತಾಡ್ತಿದ್ದಕ್ಕೆ ನನಗೆ ಕೊಬ್ಬು ಅಂತ ಹೇಳ್ತೀಯಲ್ಲ, ಸರಿಯಾ ನೀನೇ ಹೇಳು.
ಹ್ಞೂ ಕಣವ, ಹಾಂ ಮಳೆ ಇಲ್ಲ ಬೆಳೆ ಇಲ್ಲ ಅಂದಂಗೆ ಆಗೋಗೈತೆ. ಪ್ರಾಣಿ ಪಕ್ಷಿಗಳಿಗೇನೇ ನೀರು ಸಿಗ್ತಾ ಇಲ್ಲ. ಹಾಂ ನಟವಾಗೆ ಮನೇಲಿ ಹಾಂ ಸ್ನಾನ ಮಾಡ್ಕೊಳಕ್ಕೆ ನೀರು ಸಿಗ್ತಾ ಇಲ್ಲ. ಏನಮ್ಮ ಮಾಡೋದು? ದೇವಸ್ಥಾನಗಳಿಗೆ ನೀರಿಲ್ಲ, ಇನ್ನು ಇನ್ನೇನಮ್ಮ ಮಾಡ್ಕೊಳ್ಳಿ? ನಾನು ಗುಡಿಗೆ ಪಡಿಗೆ ಅಂದ್ಬಿಟ್ಟು ಎಲ್ಲ ಕಡೆ ತೊಳೆದು ಮಾಡಿ ಗುಡಿಸಿ ಎಷ್ಟು ಸ್ವಚ್ಛ ಮಾಡಬೇಕು ಅಷ್ಟು ಮಾಡ್ತಾಯಿದ್ದೆ. ಇವಾಗ ದೇವ್ರಿಗೆ ಅಭಿಷೇಕ ಅಭಿಷೇಕಕ್ಕೂ ನೀರಿಲ್ಲ ಅನ್ನಂಗೆ ಆಗೋಗೈತಲ್ಲ. ಈ ಎಲ್ಲ ಕಡೆ ಬತ್ತಿ ಬತ್ತಿ ಹೋಯ್ತೈತಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ಮೇಲ್ಗಡೆ ಇರೋ ಕಲ್ಯಾಣಿಗೆ ನೀರೇ ಬರ್ತಾಯಿಲ್ಲ. ಅದಕ್ಕೆ ನೋಡು ಬ್ಯಾಡ್ತಿಯಿಂದ ಕೆಳಗಡೆ ಬಂದು ಬಿಂದಿಗೆನ ಎತ್ಕೊಂಡು ಹೋಗಿ ಅಲ್ಲಿಂದನೇ ಎಲ್ಲ ಅಭಿಷೇಕಕ್ಕೆ ಮಾಡ್ತೀನಿ ಕಣವ. ಇನ್ನೇನು ಮಾಡೋಕ್ಕದ್ದು? ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲ ಮಾಡಲೇಬೇಕು. ಹೌದೌದು ಪುರೋಹಿತ್ರೆ, ಈ ಸಲ ಮಾತ್ರ ಬಲೇ ಅನ್ಯಾಯ. ಆ ಮಳೆನೇ ಇಲ್ಲ. ಯಪ್ಪ ಪಾಪ ಪಾಪ. ಅಲ್ಲ, ಅದು ಯಾವುದದು ಕೊನೆ ತಿಂಗಳಾಗ ಡಿಸೆಂಬರು ಡಿಸೆಂಬರ್ ತಿಂಗಳಿಂದನೂ ಈ ಇದ್ರಲ್ಲೂ ನೀರು ಬಂದಿಲ್ಲ ಅಂದರೆ ಹೆಂಗವ್ವ? ಮಳೆ ಇಲ್ಲ, ನೀರೆಲ್ಲಿಂದ ಬಂದು? ಮಳೆನೇ ಕಾಣಿಸ್ತಾ ಇಲ್ಲ. ದಗ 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 ಅಂತ ಹತ್ಕೊಂಡು ಉರಿತಾ ಬಿದ್ದದೆ ಊರು ಕೇರಿ ಎಲ್ಲ. ಅಯ್ಯೋ ಅದೇನೋ ಮುಂದಿನ ತಿಂಗ್ಳಿಗೆ ಮಳೆ ಜಾಸ್ತಿ ಬಂದದಂತ ಕಣಪ್ಪ. ಎಲ್ಲ ಬರೀ ಅದು ಯಾವುದೋ ಮೊಬೈಲಾಗ ನನ್ನ ಮೊಮ್ಮಗ ಹಾಕ್ತಾನೆ ಇರ್ತಾನೆ, ಆವಾಗ ಬತ್ತಾ ಇವಾಗ ಬತ್ತ ಇವಾಗ ಬತ್ತಾ ಆವಾಗ ಬರ್ತದೆ, ಬರೀ ಸುಳ್ಳು ಪುಳ್ಳುಗಳೇ. ಅದು ಯಾವುದೋ ನ್ಯೂಸಲ್ಲಿ ಹಾಕಿ ಹಾಕಿ ನಾವು ಆಸೆ ಕಟ್ಕೊಂಡು ಈಗ ಕೂತ್ಕೊಂಡಿರ್ತೀವಿ. ಏ ಇಲ್ಲಪ್ಪ ಇವಾಗ ಬತ್ತೆ, ಏ ಇಲ್ಲಪ್ಪ ಇಲ್ಲ ನಾಳೆ ಬತ್ತೆ. ಇವ್ರು ಹೇಳೋದು ನೋಡಿದ್ರೆ ನಮಗೆ ಭಯ ಹುಟ್ಟು ಇನ್ನೇನೋ ನಾವೇ ಕೊಚ್ಕೊಂಡು ಹೊಂಟೋಯ್ತೀವೇನೋ ಅನ್ನಂಗೆ ಹೇಳ್ತಾ ಇರ್ತಾರೆ ಯಾವಾಗ್ಲೂ.
ಅದು ಸತ್ಯನೇ ಬಿಡೋಣ. ಆ ಸೊತ್ತಿಲ್ದೆ ಹೋದ್ರೂ ಸತ್ತವ್ರೆ ಅನ್ನೋ ಥರ ಅದು ಹೆಂಗೆ ಸತ್ರು, ಯಾತ ಸತ್ರು, ಆ ಅದು ಹೆಂಗೆ ಮಾಡಿದ್ರು, ಎತ್ತ ಏನು ಎಲ್ಲ ಇವರ ಹೊಟ್ಟೆ ಒಳಗೆ ಹಾಕಿ ತಿವಿದು ಬಿಟ್ಟು ಚಾಕನ ಇರ್ಗಿಯೋ ಥರ ಕುಯ್ತಾ ಇರ್ತಾರೆ. ಒಳ್ಳೆ ನಾವು ಇಲ್ಲಿಗೆ ಮನೆಯಲ್ಲಿ ಕಾಯಿ ಸರ್ದಂಗೆ ಆ ಕಂಟಕ ಇನ್ನೇನೋ ಬರೋ ಮಣ್ಮಂಟಲಿ ಅದಕ್ಕೆ ಕೆತ್ತುತ್ತೀವಿ ನೋಡು ನೀಟಾಗೆ, ಹಂಗೆ ಸರ್ಕೊಂಡು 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 ಕಂಟನೆ ಈಚೆಗೆ ಬಂದ್ಬಿಡ್ಬೇಕು, ಹಂಗೆ ಎದ್ರಿಸ್ ಮಡ್ಬಿಡ್ತವೆ. ನೀವು ಸುಪಾಸು ನೋಡ್ಬೇಡ ಕಣಪ್ಪ. ಎಲ್ಲ ನಮ್ಮ ಕರ್ಮ ಕಡಿಮೆ, ಏನು ಮಾಡಕೈತೈತೆ. ನಮ್ಮ ವಾಪಾರ ಕಾಲದಲ್ಲಿ ನಾ ಚಿಕ್ಕ ಮಗಿ ಇದ್ದಾಗ ಯಾವತ್ತು ಹಿಂಗೆ ಬರಗಾಲ ನೋಡಿಲ್ಲ. ಎಷ್ಟು ಚಂದಾಗಿ ಮಳೆ ಹೋಯ್ತಿತ್ತು, ಎಷ್ಟು ಚಂದಾಗೆ ಕೆರೆ ಕಟ್ಟೆ ಎಲ್ಲ ತುಂಬಿ ಅಬಾಬಾ ಅಬಾಬಾ ಕೆರೆ ಕಟ್ಟೆಲೆ ಕಣವ. ಹಾಂ, ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಆಟ ಆಡೋದು, ಪಾಠ ಆಡೋದು ಎಲ್ಲ ನೋಡು ನೀಟಾಗಿ ಸ್ವಚ್ಛವಾಗಿ ಎಲ್ಲ ಮಾಡ್ಕೊಂಡು ತಗೊಬತ್ತಿದ್ದು. ಕೆರೆ ಕಟ್ಟೆ ಎಲ್ಲ ಮುಚ್ಚಾಕೊಂಡು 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 ಮನೆ ಕಟ್ಟಿ ಈಗ ಎಮ್ಮೆ ಮೇಯ್ಸಕ್ಕೂ ಅದು ಕಟ್ಟೆ ಕರ್ಕೊ ಹೋಗುಮ ಅಂದರೆ ನೀರಿಲ್ಲ, ಆ ಕಡೆ ಈ ಕಡೆ ಮೇಯ್ಸಕ್ಕೂ ಹೋಗುಮ ಅಂದರೆ ಗೋಮಾಳಗಳು ಕಾಣಿಸ್ತಾ ಇಲ್ಲ. ಎಲ್ಲಿಗೆ ಅಂತ ಹೋಗೋದು, ಎಲ್ಲಿಗೆ ಅಂತ ಮಾಡೋದು, ನಾವು ಜೀವನ ಎಲ್ಲಿ ಅಂತ ಕಟ್ಟೋದು? ಆ ಹಸಾಕ ಕುರಿ ಎಮ್ಮೆಗಳಿಗೆ ಎಲ್ಲಿಂದ ನೀರು ತಂದು ಹಾಕೋದು? ನಾವೇ ಹಿಂಗೆ ಎಲ್ಲ ಬಾಚಿ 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 ಬರಗಾಲ ಮಾಡಿ ಇಟ್ಬಿಡ್ತೀವೇನೋ ಅಂತ ಅನಿಸ್ತೈತೆ ಕಣಮಿ.
ಆ ಅದು ನಿಜ ಬಿಡಕ್ಕ, ಇನ್ನೇನು ಮಾಡೋಕ್ಕೈತೈತೆ.
ಓ ಇಲ್ಲೇ ಇದ್ದಾಳೆ ಗೌರಮ್ಮಜ್ಜಿ. ಆಹಾಹಾ, ಅಂಗಡಿಗೆ ಹೋಗಿ ಎಲ್ಲ ಸಾಮಾನು ತಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲೇ ಮೀಟಿಂಗ್ ಮಾಡ್ತಾ ನಿಂತೈತಲ್ಲ. ನಮ್ಮ ಅತ್ತೆವ ನೋಡಿದ್ರೆ ಪಾಪ ಸಕ್ಕರೆ ಇಟ್ಕೊಂಡು ಕೂತೈತೆ, ಹಾಲು ತಗೊಂಬರ್ಗು ಹಾಲು ತಗೊಂಬರೋಗು ಅಂತ. ಅಯ್ಯೋ ಏನಪ್ಪ. ಅಜಯ್ ಅಜಯ್ ವಾ, ಯಾಕಮ್ಮಿ ಮನೆ ಮನೇಲಿ ಇರ್ನಾರ್ದ ಕಾಲು? ಆ ನಾನು ಎಲ್ಲಿ ಹೋಯ್ತೀನಿ ಉಂಟ್ಕೊ ಬರ್ತೀಲ್ಲ, ಎಲ್ಲಿ ಹೋಯ್ತೀನಿ ಹುಡ್ಕೊ ಬರ್ತೀಯಲ್ಲ ಯಾಕಮ್ಮಿ?
ಓ ನಿನ್ನ ಮೊಮ್ಮಗನ ಹೆಂಡ್ತಿ ಏನವ ಚೆನ್ನಾಗಿದ್ಯಾ?
ಹ್ಞೂ ಹ್ಞೂ ಅಂಕಲ್, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಅಲ್ಲ ಕಣಜ್ಜಿ, ಅತ್ತೆವ ಹಾಲು ತಗೋಬಾ ಅಂತ ಹೇಳಿತಲ್ಲ, ಪಾಪ ಅವ್ರಿಗೆ ತಲೆನೋವು ಬಂದೈತೆ, ಟೀನೋ ಕಾಪಿನೋ ಮಾಡ್ಕೊಡ್ಬೇಕು ಅಂತ ನೀನೇ ಹೇಳ್ಬಿಟ್ಟು ನೀನೇ ಹಾಲು ತರ್ದನೆ ಇದ್ರೆ ಇನ್ನು ನಿನ್ನನ್ನು ಹುಡುಕ ಬರ್ದಾನೆ, ಇನ್ನು ಯಾರನ್ನ ಹುಡುಕೋಲಿ ನಾನು?
ಇದ್ಯಾಕಕ್ಕ ಮನೇಲಿ ಎಮ್ಮೆ ಹಸ ಎಲ್ಲ ಇಟ್ಕೊಂಡು ಅದೇನು ಅಂಗಡಿಗೆ ಹೋಗಿ ಹಾಲು ತರೋದು, ಅದೇನು ರುಚಿ ಇರಲ್ಲ ಪಚ್ಚಿ ಇರಲ್ಲ, ಅದ್ಯಾಕೆ ಅಲ್ಲಿ ಹೋಗಿ ತಗೊಬರೋದು?
ಅಯ್ಯೋ ಮಗ, ನಮ್ಮ ಮನೇಲಿ ಎಷ್ಟು ಬೇಕೋ ಅಷ್ಟೇ ಕಪ್ಪ ಇಟ್ಕೊಳ್ಳೋದು, ಮಿಕ್ಕಿದೆಲ್ಲ ಹಾಲಿನ ಡೈರಿಗೆ ತಗೊಂಡೋಗಿ ಕೊಟ್ಬಿಡ್ತೀವಿ. ಹಾಂ, ನನ್ನ ಮಗಳು ಆ ಗ್ಯಾನ್ ಗ್ಯಾನ್ ಗೊತ್ತು ಗಿರಾಕಿ, ಯಾರಿಗೆ ಗೊತ್ತು? ಹಾಂ, ಆ ಕಾಪಿ ಟೀ ಕಾಪಿ ಟೀ ಊಟನೇ ಮಾಡಿಕಿಲ್ಲ ಸರಿಯಾಗಿ, ಬರೀ ಕಾಪಿ ಟೀ ಕಾಪಿ ಟೀ ಅಂತ ಕುಡಿತಾನೆ ಇರ್ತಾಳೆ. ಅದಕ್ಕೆ ಹೋಗಿ ಇನ್ನೇನು ಮಾಡೋಕೈತೈತೆ, ಅದಕ್ಕೆ ಹೋಗಿ ಅಂಗಡಿಲಿ ತಗೊಬರ್ಮ ಅಂತ ಬಂದೆ, ಆಟಕ್ಕೆ ನಮ್ಮ ಹೆಣ್ಣು ಹುಡುಕೊಂಬಂದದೆ. ಸರಿ ಸರಿ, ಯಾಕೆಲ್ಲ ಹಿಂಗೆ ನಿಂತ್ಕೊಂಡು ಮೀಟಿಂಗ್ ಮಾಡ್ತಿದ್ದೀರಲ್ಲ?
ಓಹೋ, ಏನೋ ಗುಂಪು ನಡೆಸ್ತವ್ರಲ್ಲಪ್ಪ, ಅದು ನನ್ನನ್ನು ಬಿಟ್ಬಿಟ್ಟು ಅದೇನು ಎತ್ತ ಅಂತ ತಡಿ ನೋಡ್ತೀನಿ. ಏನರಪ್ಪ ಯಾರಿಗೇನಾಯ್ತು, ಎಲ್ಲಿ ಏನಾಗಿದೆ? ಹಾಂ, ಅಥವಾ ಏನಾರು ಕಳ್ದೋಗೈತಾ? ಯಾರ ಮನೇಲಿ ಕಳ್ತನ ಆಗೈತಾ? ಈ ಯಾರ ಮನೇಲಿ ಹಸ ಕಳ್ದೋಗದೆ, ಇಲ್ಲ ಎಮ್ಮೆ ಕಳ್ದೋಗೈತೆ, ಇಲ್ಲ ಚಿನ್ನ ಬಂಗಾರ ಯಾರು ಎತ್ಕೊಂಡು ಹೊಂಟೋಗಿದ್ರು, ಏನು ಕತೆ ಹೇಳ್ರಪ್ಪ ನಂಗೂ ಒಂಚೂರ.
ಬಿಡೋಣ ನೀನು, ಬಿಟ್ಬಿಡೋಣ ನೀನು. ಅಯ್ಯೋ ದೇವ್ರೆ, ನೀನು ಸರಿ ಕಣಣ ನೀನು. ಯಾರ ಮನೇಲಿ ಏನಾಯ್ತೈತೆ, ಎತ್ತಾಯ್ತೈತೆ, ಆ ಏನು ಮಾಡ್ತಾವ್ರೆ, ಇಲ್ಲ ಅವ್ರ ಮನೇಲಿ ಏನಾಗೈತೆ, ಅವ್ರ ಮನೇಲಿ ಸತ್ತಿದ್ದೀರಾ ಬದುಕಿದ್ದೀರಾ, ಎಷ್ಟು ಜನ ಇದ್ದರು, ಎಷ್ಟು ಜನ ಹೋಯ್ತಾರೆ, ಎಷ್ಟು ಗಂಟೆಗೆ ಹೋದರು, ಎಷ್ಟು ಗಂಟೆಗೆ ಬಂದರು, ಇದೆಲ್ಲ ತಿಳ್ಕೊಂಬಿಟ್ಟು ಚೆನ್ನಾಗಿ ಒಳ್ಳೆ ಟಿ ವಿ ನ್ಯೂಸ್ ಥರ ಜಾಸ್ತಿನೇ ಮಾತಾಡ್ತೀಯಪ್ಪ. ಅಬ್ಬಬ್ಬಬ್ಬ, ಏನಪ್ಪ ಅಪರೂಪಕ್ಕೆ ಮಾತಾಡ್ಕೊಂಡು ನಿಂತ್ಕೊಂಡು ಮಳೆ ಬಂದಿಲ್ಲ ಏನಿಲ್ಲ ಅಂತ ನೀರಿಗೆ ಇಲ್ದಿರೆ ತಲೆ ಚಿಟ್ಟೋ ಅಂತೈತೆ. ಹಾಂ, ಅದಕ್ಕೇನೆ ಆ ಕೇಳ್ಕೊಂಡು ಮಾತಾಡ್ಕೊಂಡು ನಿಂತಿದ್ದಪ್ಪ. ನೀನು ನೋಡಿದ್ರೆ ಯಾರ ಮನೇಲಿ ಸೊತ್ತೋದವ್ರ ಅನ್ನಂಗೆ ಸರಿಯಾಗಿದೆಯಾ ನಿನಗೆ ಒಂಥರ. ನಿನಗೆ ಅದು ಯಾವ ಹುಚ್ಚು ಕಣಣ ನಿನಗೆ. ಹಾಂ, ಯಾರು ಏನೇನು ಆಯ್ತವ್ರೆ ಏನು ಬಿಟ್ಟವ್ರು ಅಂತ ಚೆನ್ನಾಗಿ ಎಲ್ಲ ವಿಚಾರಿಸ್ಕೊಂತೀಯಲ್ಲ.
ಹೌದು ಕಣಣ್ಣ ನೀನು. ಅಯ್ಯೋ ಅಯ್ಯವಮ್ಮ, ಮಳೆ ಬಂದಿಲ್ಲ, ಬೆಳೆ ಹೆಂಗೆ ಮಾಡೋದು, ಎತ್ತಾಗ ಮಾಡೋದು, ಏನು ಹಾಕೋದು ಬೆಳೆನ? ಹಿಂಗಾದರೆ ಈ ಸಲ ಮಾತ್ರ ಬಲೂ ಅನ್ಯಾಯ ಕಣಪ್ಪ. ನಮ್ಮ ಕಡೆಗೆ ನೀರೇ ಬಿಟ್ಟಿಲ್ಲ, ಕಾವೇರಿ ನೀರಿಲ್ಲ, ಏನಿಲ್ಲ. ಅಯ್ಯೋ, ಕಾವೇರಿ ನದಿಲೇ ನೀರಿಲ್ಲ, ಇನ್ನೆಲ್ಲ ಬಿಟ್ಟರು? ಅದೇ ಬತ್ತ ಕೂತದೆ. ಆ ಇನ್ನು ನಮ್ಮೂರ ಕಡೆಗೆ ಬಿಟ್ಟಾರ? ಇಲ್ಲ ಇಲ್ಲ ಕಣವ, ಇಲ್ಲ. ನನಗೂ ಬೇಜಾರಾಗೋಗಿ ಎಮ್ಮೆ ಹಸನೆ ಮಾರ ಹಾಕ್ಬಿಟ್ಟಿದ್ದೀನಿ. ಹಾಂ, ನೀರಿರೋ ಕಡೆನಾದ್ರೂ ಕೊಟ್ಟರೆ ಪಾಪ ಅವರ ಹೊಟ್ಟೆ ತುಂಬ ತಿನ್ಕೊಂಡು ಉಣ್ಕೊಂಡು ಕುಡ್ಕೊಂಡು ಚೆನ್ನಾಗಿರ್ತವೆ. ನಮ್ಮೂರಲ್ಲಿ ಎಲ್ಲಿ ಮಳೆನೇ ಇಲ್ಲ, ಏನಿಲ್ಲ.
ಅಲ್ಲ, ಈ ಊರಲ್ಲಿ ಈ ಎಲೆಕ್ಷನು ಗಿಲೆಕ್ಷನು ಅಂತ ಹೇಳಿ ನಿಂತ್ಕೋತಾರಲ್ಲ, ಅವ್ರಿಗೆಲ್ಲ ಹೇಳಿದ್ರೆ ನೀರನ್ನ ಈ ಕಡೆಗೂ ಬಿಡೋ ಥರ ವ್ಯವಸ್ಥೆ ಮಾಡ್ಕೊಡಲ್ವಣ? ಅಯ್ಯೋ ಮಗ ಸುಮ್ಕಿರು. ಹಾಂ, ಓಟ್ ಹಾಕೋರ್ಗು ಮಾತ್ರ ಅವ್ರದ್ದು ಅವ. ಹಾಂ, ಆಮೇಲೆ ಓಟ್ ಹಾಕಿದ್ಮೇಲೆ ನೀನು ಯಾರು, ಯಾವಾಗಲೋ ನೀನು ಯಾರು ಅಂತ ಗೊತ್ತಿಲ್ಲ. ಹಾಂ, ಜ ಅಲ್ಲಿ ಕೆಲಸ ಮಾಡ್ತಿರ್ತಾನೆ ನೋಡು ವಾಚ್ಮ್ಯಾನು, ಅವನೇ ನಮ್ಮನ್ನ ಕತ್ತಿ ಹಿಡ್ದು ದುಬ್ಬಿಟ್ಟಿರ್ತಾನೆ. ಹಾಂ, ಅದೇನಿಲ್ಲ ಕಣವ, ಏನಿಲ್ಲ. ಮಾಡ್ಕೊಡೋರೆಲ್ಲ ನಮ್ಮ ಕಾಲದಲ್ಲಿ ಮಾಡ್ಕೊಡ್ತಿದ್ರು, ಈಗಿನವು ಎಲ್ಲ ದುಡ್ಡು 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 ಅಂತ ಹಾಂ ಚೆನ್ನಾಗಿ ಮನೆ ಮೇಲೆ ಮನೆ ಮನೆ ಮೇಲೆ ಮನೆ ಕಟ್ಕೊಂಡು ಅವ್ರ ಜೀವನ ನೋಡ್ಕೊಳ್ಳೋದೇ ಆಯ್ತೈತೆ. ಬಡವ್ರ ಬಗ್ರ ಕತೆ, ರೈತರ ಕತೆ ಇದ್ಯಾನು ಕೇಳಲ್ಲ ಬಿಡವ. ಹಾಂ, ಇಲ್ಲಾಂದರೆ ನಾನೇ ಹಾಂ ಮೇಲಧಿಕಾರಿಗಳಿಗೆ ಈ ಕಡೆ ಈ ಥರ ಬರಗಾಲ ಇದೆ, ಹಿಂಗೆ ಹಿಂಗೆ ಸಿಚುವೇಶನ್ ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ, ತುಂಬ ಕಷ್ಟ ಆಗ್ತಿದೆ ನಮ್ಮ ಹಳ್ಳಿಲಿ ಅಂತ ನಾನು ಎಷ್ಟು ಪತ್ರ ಬರೀಬೇಕು ಅಷ್ಟು ಪತ್ರನ ಬರೆದು ಹಾಕ್ತೀನಿ. ಆವಾಗ ನಿಮಗೆ ನೀರು ಬಿಟ್ಟರು ಬಿಡ್ಬೋದು.
ಅಯ್ಯೋ ಮಗ, ನಾನು ಮಾಡಿಸಿಲ್ಲ ಅನ್ಕೊಂಡಿದ್ದೀವ, ನಾನು ಮಾಡಿಸಿ ಮಾಡಿಸಿ ಸಾಕಾಗಿದ್ದೀನಿ. ಎಂಥದೂ ಅದು ಏನು ನೋಡ್ತಿದ್ದಾರೋ ಏನು ಮಾಡ್ತಿದ್ದಾರೋ, ನಮಗಂತೂ ಹುಚ್ಚಿಡ್ದಂಗೆ ಆಗೋಗೋದು ಜೀವನ.
ಹಾಂ, ಇವಳು ಏನು ಚೆನ್ನಾಗಿ ಓದ್ಬಿಟ್ಟಿದ್ದೀನಿ ಅಂತ ಬಂದವಳಿಲಿ ಹಾಂ ನಾನು ಮಾಡ್ಕೊಡ್ತೀನಿ ಮಾಡ್ತೀನಿ ಅಂದ್ಕೊಂಡು. ಏ ಬಿಡ್ಬಿಡು, ಹಾಂ ಎಲ್ಲ ಮಾಡೋರ್ ಕಣ ಇಲ್ಲಿರೋ ದೊಡ್ಡವರೆಲ್ಲ. ನೀನು ಇವಾಗ ಬಂದು ಹೇಳಿದ್ರಿ ಏನು ಪ್ರಯತ್ನ? ಹಾಗಾದ್ರೆ ನನ್ನ ಹತ್ರ ಒಂದು ಐಡಿಯಾ ಇದೆ.
ಏನದು?
ಅಣ್ಣ ಏನು ಗೊತ್ತಾ, ನಮ್ಮ ಅಜ್ಜಿ ಮನೇಲಿ ಇದ್ನಲ್ಲ, ಆ ನಾನು ನಂಬಿಲ್ಲ, ಇದೆಲ್ಲ ಮಾಡಿದ್ರೆ ಮಳೆ ಬರುತ್ತೋ ಇಲ್ವೋ ಸುಮ್ಮನೆ ಅಂತ ಯೋಚನೆ ಮಾಡ್ತಾ ಇದ್ದೆ.
ಆಮೇಲೆ ಮಳೆ ಬಂತ? ಏನು ಮಾಡಿದ್ರಿ ಮಳೆ ಬರೋಂಗೆ?
ಆ ಇವಳ ಮೇಲೆ ಹಾ ಒಂದು ಬಕೆಟಲ್ಲಿ ನೀರು ಇಟ್ಕೊಂಡು ಎರಚುತ್ತಾ ಇರ್ತಾಳೆ ಅನ್ಸುತ್ತೆ. ಏ ಹೋಗಮ್ಮಿ. ಅಯ್ಯೋ ಅಜ್ಜಿ ಸುಮ್ಮನೆ ಇರ್ತೀಯಾ, ಇಲ್ಲಿ ಬಂದ್ರೂ ನಂಗೆ ಬೈಯ ತಪ್ಪಲ್ಲ ನೀನು. ಏನು ಗೊತ್ತಾ ಅಣ್ಣ, ನಮ್ಮ ಲಕ್ಷ್ಮಜ್ಜಿ ಮನೇಲಿ ಆ ಊರ್ ಕಡೆ ಎಲ್ಲ ಮಳೆರಾಯನ್ನ ಪೂಜೆ ಮಾಡ್ತಾರೆ. ಹಾ ಪೂಜೆ ಮಾಡಿ ಫುಲ್ಲು ಹಳ್ಳಿಲಿ ಯಾರ್ಯಾರ ಮನೇಲಿ ಏನೇನು ಸಹಾಯ ಆಗುತ್ತೋ ಮಳೆರಾಯನಪ್ಪನ್ನ ಕೂರಿಸ್ಕೊಂಡು ತಲೆ ಮೇಲೆ ಹುರ್ಸ್ಕೊಂಡು ಎರಡು ಕುಂಟ ಹಾಕ್ಕೊಂಡು ಊರು ಸುತ್ತ ಬಂದು ಆಮೇಲೆ ದೇವಸ್ಥಾನದ ಹತ್ರ ಹೋಗಿ ಯಾರ್ಯಾರ ಮನೇಲಿ ಅಕ್ಕಿ ಬೇಳೆ ಯಾರ ಕೈಲಿ ಏನು ಸಹಾಯ ಆಗುತ್ತೋ ಅದನ್ನೆಲ್ಲ ಈಸ್ಕೊಂಡು ಊರಲ್ಲಿ ನೀವು ಮಾಡ್ತೀರಲ್ಲ ನೀವು, ಹಾಂ ಆ, ದೇವಸ್ಥಾನಗಳಲ್ಲಿ ಅನ್ನ ಪ್ರಸಾದ ಎಲ್ಲ ಆ, ಆ ಥರ ಯಾ ದೇವಸ್ಥಾನ ದೇವಸ್ಥಾನದಲ್ಲಿ ಪ್ರಸಾದ ಇಟ್ಕೋಬೇಕು, ಮಳೆ ರಾಯಪ್ಪನ್ನ ಪೂಜೆ ಮಾಡಬೇಕು. ಹಿಂಗೆ ಮಾಡಿದ್ರೆ ಮಳೆ ಬರ್ತದೆ.
ದಿಟ ಕಣವ, ದಿಟ. ನೀನು ಹೇಳ್ತಿರೋದು ಬಿಲ್ಕುಲ್ ದಿಟ ಕಣವ. ಆ ನಾವು ಚಿಕ್ಕರು ಇದ್ದಾಗ ಮಾಡ್ತಿದ್ದೋ ಕಣವ. ಇವಾಗಿನವರು ಅಯ್ಯೋ ಬುಡಪ್ಪ ಆತಗೆ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ರು, ನಾವು ಬಿಟ್ಬಿಟ್ಟಿದ್ವಿ. ಇವಾಗ ನೀನು ಹೇಳಿದ್ಮೇಲೆ ಮಾಡಲೇಬೇಕು. ಏನು ತಿಮ್ಮಣ್ಣ? ಹ್ಞೂ ಮತ್ತೆ. ಆ ಈ ಹುಡುಗಿ ಇಂಥ ಟೈಮಲ್ಲಿ ಐಡಿಯಾ ಚೆನ್ನಾಗಿರೋದ ಕೊಟ್ಟೋಳೆ, ಮಳೆ ರಾಯಿನ ಮಾಡ್ಸನಿ ಹೇಳಿ. ಹಾಂ, ಅದನ್ನೂ ನಾಳೆ ಬೆಳಿಗ್ಗೆನೆ ಮೊಬ್ಬಿಗೆ ಮಳೆ ರಾಯಪ್ಪನ್ನ ಕೂರಿಸಿ, ಮಳೆ ರಾಯಪ್ಪನ ಊರು ಸುತ್ತ ಮೆರವಣಿಗೆ ಮಾಡಿ ಎಷ್ಟಾಗುತ್ತೋ ಅಷ್ಟು ಸೇವೆ ಮಾಡಿಬಿಡೋಣ ಹೇಳಿ.
ಬುಡ್ಲೆ, ಆ ಇದೊಂದ ಹೇಳಿ ಸಹಾಯ ಮಾಡಿದ್ಯಾ ಹೆಂಗೋ ಅತೆಗೆ ನಮ್ಮ ಗದ್ದೆಗಳಿಗೆಲ್ಲ ನೀರು ಬಂದ್ರೆ ಆಟೆಯ ಸಾಕು. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.